ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ತುಂಬ ನಮ್ಮಲ್ಲಿ ಆಧ್ಯಾತ್ಮದ ಸ್ಪಿರಿಚುವಲಿ ಕಾನ್ಸೆಪ್ಟಲ್ಲಿ ತುಂಬ ಜನ ಸಾಧಕರು ಒಂದೊಂದು ಲೈನ್ಗಳಲ್ಲಿ ಅವರೇ ಒಂದು ದಾರಿಗಳಲ್ಲಿ ಹೋಗ್ತಾ ಇದ್ದಾರೆ. ಸಾಕಷ್ಟು ಸಾಧು ಸಂತರನ್ನು ನಾವು ನೋಡ್ತೀವಿ. ಈಗ ಈ ಒಂದು ಆಧ್ಯಾತ್ಮ ಅಂದರೆ ಫಸ್ಟ್ ನೆನಪಾಗೋದು ಒಂದು ಮೆಡಿಟೇಷನ್. ಅದರಲ್ಲಿ ಏನೋ ಒಂದಷ್ಟು ಸಾಧನೆ ಮಾಡಬೇಕು ಅಂದರೆ ಅಲ್ಲಿ ಒಂದು ಸಿದ್ಧಿಗಳು, ಸಿದ್ಧಿಯೋಗ. ಸೊ ಇವು ಕೆಲವೊಂದಷ್ಟು ವಿಚಾರಗಳಲ್ಲಿ ನಮಗೆ ನಿಮ್ಮದು ಸಮಾಧಿ ಯೋಗ ಅಂತ ನೀವು ಕೆಲವೊಂದಷ್ಟು ವಿಚಾರಗಳಲ್ಲಿ ಮಾತಾಡಿದ್ದೀರ. ಸೊ ಈ ಮೆಡಿಟೇಷನ್ನು, ಒಂದು ಸಿದ್ಧಿಯೋಗ, ಸಮಾಧಿ ಯೋಗ, ಇವೆಲ್ಲ ಒಂದು ರೀತಿ ತುಂಬ ಡಿಫ್ರೆಂಟ್ ಆಗೈತೆ ಹೊರಗಡೆ ಬೇರೆ ಪ್ರಪಂಚಕ್ಕೆ. ಇದ್ರ ಬಗ್ಗೆ ಒಂದಷ್ಟು ಒಬ್ಬೊಬ್ಬರದ್ದು ಒಂದೊಂದು ಒಪಿನಿಯನ್ನು, ಒಬ್ಬೊಬ್ಬರು ಒಂದೊಂದು ರೀತಿ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ನಿಮ್ಮ ಪ್ರಕಾರ ಇವುಗಳ ಬಗ್ಗೆ ನೀವೇನು ಹೇಳಕ್ಕೆ ಬಯಸ್ತೀರಾ? ಇದರಲ್ಲಿ ನಿಮ್ಮ ಒಂದಷ್ಟು ವಿಚಾರಗಳನ್ನ, ನೀವು ಸಾಧನೆಗಳು ಮಾಡಿರೋವುಗಳನ್ನ ಸೊ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ.
ಸರ್, ಮೆಡಿಟೇಷನ್ನು, ಸಮಾಧಿ ಯೋಗ, ಸಿದ್ಧಿಯೋಗ.
ಹ್ಞೂ ಹ್ಞೂ ಹ್ಞೂ
ಮೆಡಿಟೇಷನ್ ಅಂದಾಗ ನಮ್ಮ ಮನಸ್ಸು ನಿರ್ಮೂಲ ಆಗೋದಕ್ಕೆ, ಶಾಂತವಾಗೋದಕ್ಕೆ, ಟೆನ್ಷನ್ ಕಮ್ಮಿ ಆಗೋದಕ್ಕೆ ಒಂದು ಮೆಡಿಟೇಷನ್ ಮಾಡಿ ಅಂತ ಸುಮಾರು ಜನ ಸಜೆಸ್ಟ್ ಮಾಡ್ತಾರೆ ಸೈಕ್ಯಾಟ್ರಿಕ್ ಡಾಕ್ಟರ್.
ಹ್ಞೂ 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 ಹ್ಞೂ
ಸೊ ಮೆಡಿಟೇಷನ್ ಮಾಡಿ ಕಮ್ಮಿ ಆಗುತ್ತೆ, ಸೊ ಟೆನ್ಷನ್ ಕಮ್ಮಿ ಆಗುತ್ತೆ ಮೆಡಿಟೇಷನ್ ಮಾಡಿ ಅಂತಾರೆ.
ಹ್ಞೂ ಹ್ಞೂ
ಇದರಲ್ಲಿ ನಮಗೆ ತಿಳಿದ ಮಟ್ಟಿಗೆ ಫಾರಿನರ್ಸ್ಗಳು ಮೆಡಿಟೇಷನ್ ಮುಖಾಂತರ ಹಿಪ್ನಾಟಿಸಮ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹಿಪ್ನಾಟಿಸಮ್.
ಹಿಪ್ನಾಟಿಸಮ್
ಹ್ಞೂ
ಮೆಡಿಟೇಷನಲ್ಲಿ ಮಾಡಿಸಿ ನಿಮ್ಮ ಆತ್ಮದ ಜೊತೆ ಸಂಪರ್ಕ ಹೊಂದಿ, ನೀನು ನೋಡಿ ಇವಾಗ ಇಲ್ಲಿ ಹೋಗ್ತಾ ಇದೀಯಾ, ನೀನು ನೋಡು ಇಲ್ಲಿ ಹೋಗ್ತಾ ಇದೀಯಾ, ನೀನು ಇಲ್ಲಿ ಇಲ್ಲಿದೆಯಾ, ಇಲ್ಲಿ ಒಬ್ಬ ರಾಜ ಕುಂತಿದ್ದಾನೆ, ಇಲ್ಲಿ ಒಂದು ಇದಿದೆ ಅಂತ ಪ್ರತಿಯೊಂದೂ ನೀವು ಅಲ್ಲಿ ಏನು ಕಾಣಿಸ್ತಾ ಇದೆ, ಇಲ್ಲಿ ಏನಿದೆ ಅಂದಾಗ ಅವರು ಬ ಇದರೊಳಗಡೆ ಕಾನ್ಷಿಯಸ್ ಮೈಂಡಲ್ಲಿ ಏನೇನು ನೋಡಿರ್ತಾರೆ ಚಿತ್ರಪಟದಲ್ಲಿ ಅದು ನಿಮಗೆಲ್ಲ ಬರ್ತಾ ಇರ್ತದೆ.
ಹ್ಞೂ ಹ್ಞೂ ಒಂಥರ ಟ್ರಾನ್ಸು. ಹೌದು. ಹ್ಞೂ ಸಬ್ ಕಾನ್ಷಿಯನ್ಸ್. ಹ್ಞೂ
ಹೇಳಿದ್ ನಿಮ್ಗೆ ಅರ್ಥ ಆಯ್ತಾ?
ಗೊತ್ತಾಯಿತು.
ನನ್ನನ್ನು ಮೆಡಿಟೇಷನ್ಗೆ ಕಳಿಸಿ, ಸಮಾಧಿ ಯೋಗಕ್ಕೆ ಅಂತಾರಲ್ಲ, ಸ ಮೆಡಿಟೇಷನು ಸಮಾಧಿ ಯೋಗ ಎರಡೂ ಒಂದೇ.
ಹ್ಞೂ ಸಮಾಧಿ ಇಲ್ಲ ಟ್ರಾನ್ಸ್ಗೆ ಅಂತ ಹೇಳ್ಬೋದು. ಹಾಂ.
ಮೆಡಿಟೇಷನಲ್ಲಿ ಒಬ್ಬರು ಹ್ಯಾಂಡ್ಲು ಮಾಡ್ತಾ ಇರ್ತಾರೆ ಕಾರಣ.
ಹ್ಞೂ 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 ಓಕೆ.
ಸಮಾಧಿ ಯೋಗದಲ್ಲಿ ಸ್ವಯಂ ಸಮಾಧಿ, ಸ್ವಯಂ ಸಮಾಧಿಗೆ ಶಕ್ತಿ ಕೊಡ್ತಕ್ಕಂಥದ್ದು ಸಿದ್ಧಿಯೋಗ.
ಹ್ಞೂ ಹ್ಞೂ
ಇದು ಬಹಳ ಕಷ್ಟ.
ಹ್ಞೂ
ಮೆಡಿಟೇಷನ್ನು ಮೆಡಿಟೇಷನ್ ಹ್ಯಾಂಡ್ಲು ಮಾಡ್ತಕ್ಕಂಥದ್ದು ಭಾಳ ಈಸಿ.
ಹ್ಞೂ
ಭಾಳ ಈಸಿ. ಮೆಡಿಟೇಷನ್ ನಿಮ್ಗೆ ಕಳಿಸಿ, ನೀವಿಂಥ ಜಾಗ ಹೋಗ್ತಾ ಇದ್ದೀರಾ, ನಿಂಥ ಸಮಾಧಿಗೆ ಹೋಗ್ತಾ ಸಮಾಧಿಗೆ ಹೋಗಿದ್ದೀರಾ, ಈಗ ನೀವು ನೋಡಿ ಏನು ನೋಡ್ತಾ ಇದ್ದೀರಾ, ಅಲ್ಲಿ ಏನು ಮಾಡ್ತಾ ಇದ್ದೀರಾ ಅಂದಾಗ ಆ ವ್ಯಕ್ತಿ ಕಾನ್ಷಿಯಸ್ ಮೈಂಡಲ್ಲಿದ್ದಾಗ ಏನೇನು ತಲೆಯಲ್ಲಿ ಇರ್ತಿದೆ ಅದೆಲ್ಲ ಅಲ್ಲಿ ಕಾಣಿಸ್ತಾ ಇರ್ತದೆ,
ಹ್ಞೂ ಹ್ಞೂ
ಅಲ್ಲಿ ಕಾಣಿಸ್ತಾ ಇರ್ತದೆ.
ಹ್ಞೂ
ಅವರು ಅದನ್ನು ಹೇಳ್ತಾ ಇರ್ತಾರೆ, ಮುಂದಕ್ಕೆ ಹೋಗು, ಅಲ್ಲಿ ದೇವ್ರು ಕಾಣಿಸ್ತಾರೆ ನೋಡು, ಅಲ್ಲಿ ಈಶ್ವರ ಕೈಲಾಸಕ್ಕೆ ಹೋಗ್ತಾ ಇದೆ, ಈಶ್ವರ ಕಾಣಿಸ್ತಾನೆ, ಇಲ್ಲಿ ಚಾಮುಂಡೇಶ್ವರಿ ಕಾಣಿಸ್ತಾರೆ, ಇಲ್ಲಿ ಗಣೇಶ ಕಾಣಿಸ್ತಾರೆ, ಸುಬ್ರಹ್ಮಣ್ಯ ಕಾಣಿಸ್ತಾರೆ, ಪ್ರತಿಯೊಂದು ದೇವಲೋಕ ಎಲ್ಲ ನೋಡ್ದ ವಾಪಸ್ ಬಾ ಅಂತಾರೆ.
ಹ್ಞೂ ಹೌದು, ಹ್ಞೂ ಹ್ಞೂ ಹ್ಞೂ
ಇದು ಒಂದು ಮೆಡಿಟೇಷನ್ ಹ್ಯಾಂಡಲ್, ಅರ್ಥ ಆಯ್ತಾ?
ಹ್ಞೂ
ಇದನ್ನು ನಮಗೆ ಕರ್ನಾಟಕಕ್ಕೆ ಪರಿಚಯ ಮಾಡಿದವರು ನಮ್ಮ ಬಾಲಕೃಷ್ಣ ಗುರೂಜಿ, ರಾಮಚಂದ್ರ ಗುರೂಜಿಗಳು.
ಹ್ಞೂ ಹ್ಞೂ
ಮೆಡಿಟೇಷನ್ ಕಳಿಸಿ ಇನ್ನೊಬ್ಬರನ್ನ ಮನಗಿಸಿ ಇನ್ನೊಬ್ಬರನ್ನ ಮನಗಿಸಿ ಇದೇ ರಾಮಚಂದ್ರ ಗುರೂಜಿಗಳು ಕೆ ಇದರೊಳಗಡೆ ಕೊಲಂಬಿ ಇದರಲ್ಲಿ ಕೊಲಂಬಿನೇಷ್ಯಾ ಅಲ್ಲಿಂದ ಒಂದು ಫ್ಲೈಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿಡ್ತು.
ಹ್ಞೂ ಹ್ಞೂ
ನಲವತ್ತು ನಿಮಿಷದಲ್ಲಿ ಸಮುದ್ರದ ತಾಳ ಉಂಟಾಯಿತು.
ಹ್ಞೂ
ನೂರ ತೊಂಬತ್ತು ಜನ ಅವ್ರೇನು ಮಾಡಿದ್ರು, ಮೆಡಿಟೇಷನ್ ಮಾಡಿದ್ರು.
ಹ್ಞೂ
ಇಬ್ಬರನ್ನ ಮನಗಿಸ್ಕೊಂಡು ಟಿ ವಿಲೆಲ್ಲ ಬಂತದು ನೋಡಿ.
ಓಕೆ.
ಇನ್ನು ಆರು ಏಳು ದಿವಸದಲ್ಲಿ ಈ ಫ್ಲೈಟು ಮೇಲ್ಗಡೆ ಬರ್ತದೆ.
ಹ್ಞೂ ಹ್ಞೂ
ಆರು ಏಳು ದಿವಸದಲ್ಲಿ ಸಮುದ್ರದ ತಾಳದಲ್ಲಿ ಕೂತಿದೆ, ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ತಾಯಿದೆ, ಎಲ್ಲ ಜೀವ ಸಮಾಧಿ ಆಗ್ಬಿಟ್ಟಿದ್ದಾರೆ.
ಹ್ಞೂ
ಆರು ಏಳು ದಿವಸದಲ್ಲಿ ಹೊರಗಡೆ ಬರ್ತಾರಂತ ಲೈವಲ್ಲಿ ಕೊಟ್ಟರು ಟಿ ವಿನಲ್ಲೆಲ್ಲ ನಾವು ನೋಡ್ದೋ.
ಹ್ಞೂ ಹ್ಞೂ
ಆದರೆ ಇವತ್ತವರೆಗೂ ಬರಲೇ ಇಲ್ಲ,
ಓಕೆ, ಯಾಕೆ ಬಂದಿಲ್ಲ ಸರ್?
ಬರಲೇ ಇಲ್ಲ.
ಹಾಂ,
ಎಲ್ಲಿ ಬಂತು? ಅದ್ರದ್ದು ಇಷ್ಟಾಗಲ್ಲ, ರೆಕ್ಕೆ ತುಂಡು ಸಿಕ್ಕಿಲ್ಲ.
ಹ್ಞೂ
ನೂರ ತೊಂಬತ್ತೇಳು ಜನ ಕೊಲಂಬಿನೇಷ್ಯಾ ಬಿಟ್ಟಂಥ ಫ್ಲೈಟು ಭೂಮಿಗೆ ತಾಳ ಸೇರ್ತು.
ಹ್ಞೂ ಹ್ಞೂ
ಆದರೆ ರಾಮಚಂದ್ರ ಗುರುಜಿಗಳು ಅದನ್ನು ಇದು ಮಾಡಿ ಇಬ್ಬರನ್ನ ಮೆಡಿಟೇಷನ್ ಕಳಿಸಿದ್ರು.
ಹ್ಞೂ
ಒಂದೇ ಇದ್ರೊಳಗಡೆ ಇಬ್ಬರನ್ನ ಮೆಡಿಟೇಷನ್ ಕಳಿಸಿ
ಹ್ಞೂ ಹ್ಞೂ
ಎಲ್ಲಿದೆ ನೋಡಿ ಅಂದಾಗ ಸಮುದ್ರದ ಇದು ಫ್ಲೈಟಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದ್ರು, ಆಡ್ತಾ ಇರೋದು, ಭೂಮಿ ಒಳಗಡೆ ಜೋರಾಗಿ ಬ ಇದ್ರೊಳಗಡೆ ನುಗ್ತಾ ಇರೋದು, ಪ್ರತಿಯೊಂದು ಒಂದು ಗ್ರಾಫಿಕ್ಸ್ ತೋರಿಸಿದ್ರು.
ಹ್ಞೂ ಹ್ಞೂ
ಈ ಥರ ತೊಂದರೆ ಆಗ್ತಾಯಿದೆ, ಏನೋ ಒಂದು ಇದ ಅನಾಹುತ ಆಗಿ ಎಲ್ಲ ಒಳಗಡೆ ಹೋಯ್ತು ಅನ್ನೋ. ಆದರೆ ಇವರು ಕೆಲವೇ ದಿನಗಳಲ್ಲಿ ಎಂಟೊಂಬತ್ತು ದಿವಸದಲ್ಲಿ ಎಲ್ಲರೂ ಹೊರಗಡೆ ಬರ್ತಾರೆ.
ಹ್ಞೂ ಹ್ಞೂ
ಅಂದರೆ ಜೀವ ಸಮಾಧಿಯಾಗಿ ಬರ್ತಾರೆ, ಸತ್ತು ಬರ್ತಾರೆ.
ಹ್ಞೂ ಹ್ಞೂ
ತಾಂತ್ರಿಕ ತೊಂದರೆನೋ ಇನ್ನೊಂದರಲ್ಲೋ ಇನ್ನೊಂದರಲ್ಲೋ ಒಳಗಡೆ ಹೋಗ್ಬಿಡ್ತದೆ, ಹೆಚ್ಚು ಕಮ್ಮಿಯಾಗಿ ಬರ್ತಿದೆ ಅಂದರು.
ಹ್ಞೂ
ಆದರೆ ಇವತ್ತು ಅದಾಗಿ ಹೆಚ್ಚು ಕಮ್ಮಿ ನಾಲ್ಕೈದು ವರ್ಷ ಆಯ್ತಾ ಬಂತು, ಇವತ್ತವರೆಗೂ ಅದ್ರ ರೆಕ್ಕೆ ತುಂಡು ಸಿಕ್ಕಿಲ್ಲ, ಅದ್ರ ಮಾಹಿತಿನೂ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಇದಕ್ಕೇನು ಹೇಳ್ತೀರಾ ನೀವು? ನೀವು ಕೇಳಿದ ಕ್ವಶನ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ, ನೀವು ಹೇಳಬೇಕು.
ಹ್ಞೂ
ಮೆಡಿಟೇಷನ್ ಮೆಡಿಟೇಷನ್ ಅಂದರೆ ಏನು?
ಹ್ಞೂ
ಮೆಡಿಟೇಷನ್ ಯಾವ ಮುಖಾಂತರ ನೀವು ಮಾಡ್ಬೋದು? ನೀವು ಕಲ್ತ್ಬಿಟ್ರೆ ನೀವು ಮಾಡ್ಬೋದು.
ಹ್ಞೂ ಸೊ ಈ ಥರ ಅಂದರೆ ಕಾನ್ಫಿಡೆಂಟ್ ಅಷ್ಟೊಂದಿಲ್ಲ ಅನ್ನೋ ಥರನ?
ಮೆಡಿಟೇಷನ್ನು ನೀವು ಮಾಡ್ಬೋದು.
ಹ್ಞೂ
ಯಾಕೆ ಅಂತಂದರೆ ಮೆಡಿಟೇಷನ್ನು ಒಂದು ಡ್ರೈವಿಂಗ್ ಥರ, ಪಕ್ಕದಲ್ಲಿ ಕೂತ್ಕೊಂಡು ಡ್ರೈವಿಂಗ್ ಹೇಳ್ಕೊಟ್ಟಂಗೆ, ಹಾಂ ಲೆಫ್ಟ್ ಹೋಗು, ರೈಟ್ ಹೋಗು, ಸ್ಟ್ರೈಟ್ ಹೋಗು, ಏನು ಕಾಣಿಸ್ತದೆ ಹೋಯ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆದರೆ ಸ್ವಯಂ ಸಮಾಧಿ ಅಂದಾಗ ನಮ್ಮ ಒರಿಜಿನಲ್ ತಾಕತ್ ಮೇಲೆ ನಾವು ಈಚೆಗೆ ಬರಬೇಕು, ಇಲ್ಲ ಅಂದರೆ ಔಟ್.
ಹ್ಞೂ ಹ್ಞೂ ಹ್ಞೂ
ನಾವಿದಕ್ಕೆ ಪ್ರೇರಣೆ ಏನು ಅಂದರೆ ಸಿದ್ಧಿ ಯೋಗನ ಇದಕ್ಕೆ ಸಪೋರ್ಟ್ ತಗೋತೀವಿ.
ಹ್ಞೂ
ಭಾಳ ಕಷ್ಟಪಟ್ಟು ಶಕ್ತಿ ದೇವತೆಗಳನ್ನ ನಾನು ಸಿದ್ಧಿ ಮಾಡಿಕೊಂಡು ಹೆಂಗಾದರೂ ಮಾಡಿ ನಾಲ್ಕು ಜನಕ್ಕೆ ನಾನು ಒಳ್ಳೇದು ಮಾಡ್ತೀನಿ, ಕೆಟ್ಟದ್ದು ಮಾಡಲ್ಲ ಅಂತ ಪ್ರಮಾಣ ಮಾಡಿ ಅವ್ರ ಕೈ ಕಾಲು ಹಿಡಿದು ಕರ್ಕೋತೀನಿ.
ಹ್ಞೂ
ಕೈ ಕಾಲು ಹಿಡಿದು ಕರ್ಕೊಂಡು ನಾನು ಸಮಾಧಿಗೆ ಹೋಗೋದು ಈಸಿ, ಹೊಂಟೋಗ್ಬಿಡ್ತೀನಿ, ಇಲ್ಲೇ ಬೇಕಾದ್ರೆ ಐದು ನಿಮಿಷಕ್ಕೆ ಹೊರ್ಟೋಗ್ತೀನಿ.
ಹ್ಞೂ
ಆದರೆ ವಾಪಸ್ಸು ಆ ವ್ಯಕ್ತಿಗಳನ್ನ ನಾನು ಲಾಕ್ ಮಾಡಿ ಕರ್ಕೊಂಬರ್ಬೇಕಂತಂದರೆ ನನ್ನ ಕೈಲಾಗಲ್ಲ.
ಹ್ಞೂ
ಆವಾಗ ಇವರು ಸಪೋರ್ಟ್ ತೊಗೋತೀನಿ, ಇವ್ರು ಕರ್ಕೊಂಬರ್ತಾರೆ ವಾಪಸ್ ನನ್ನ.
ಹ್ಞೂ
ಇದು ನನ್ನ ಕಣ್ಣಾರೆ ನೋಡಿರೋದು, ಕೈ ಕಿವ್ಯಾರ ಕೇಳಿರೋದು, ಮಾಡ್ತಾ ಇರ್ತಕ್ಕಂಥ ಕೆಲಸ, ಪ್ರೆಸೆಂಟ್ ಕೆಲಸ ನಾನಿದೆ.
ಓಕೆ.
ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ, ಒಂದು ರಾತ್ರಿ ಒಳಗಡೆ ಎಪ್ಪತ್ತು ವರ್ಷದ ಮುದುಕಿನ ಹೆಂಗೆ ಈಚೆ ಕರ್ಕೊಂಬರಕ್ಕಾಯ್ತು ನಾನು.
ಹೌದು. ಹ್ಞೂ
ನಿಮಗೆ ನಾನು ಹೇಳ್ತಿರೋದಕ್ಕೆ ಪ್ರತಿಯೊಂದಕ್ಕೂ ಉದಾಹರಣೆಗಳು ಕೊಡ್ತಾ ಇರ್ತೀನಿ, ಕೆಲಸಗಳು ಮಾಡಿರೋದು ತೋರಿಸ್ತಾ ಇರ್ತೀನಿ.
ಹ್ಞೂ
siddiyoga ಅಂದರೆ ಶಕ್ತಿಗಳನ್ನ ಕೂತು ಆರಾಧನೆ ಮಾಡಿ, ತಪಸ್ ಮಾಡಿ, ಧ್ಯಾನ ಮಾಡಿ, ಅವ್ರನ್ನ ಬರಲ್ಲ ಅಂದರೂ ಬಿಡ್ದಂಗೆ ಕೈ ಕಾಲು ಹಿಡಿದು ಹೆಂಗಾರ ಮಾಡಿ ಕರ್ಕೊಳ್ತೀವಿ, ಅವ್ರು ಪ್ರಮಾಣ ಮಾಡ್ತೀವಿ, ಅವ್ರನ್ನ ನಂಬಿಸ್ತೀವಿ.
ಹ್ಞೂ
ನಂಬಿಸಿ ಅವ್ರು ಬಂದ್ಬಿಟ್ಟ ಮೇಲೆ ಅವ್ರು ಹೋಗೋಕ್ಕಾಗಲ್ಲ. ನಾನು ಏನು ಕೆಲಸ ಮಾಡ್ತಿರ್ತೀನಿ ಅದಕ್ಕೆ ಇಂಧನ ಇದ್ದಂಗೆ, ಪೆಟ್ರೋಲ್ ಇದ್ದಂಗೆ ಅವ್ರು ಅವ್ರ ಸಪೋರ್ಟ್ ತಗೋತಾ ಇರ್ತೀನಿ.
ಹ್ಞೂ ಹ್ಞೂ
ಮೆಡಿಟೇಷನ್ ಅನ್ನೋದು ಹಂಗಲ್ಲ. ಮೆಡಿಟೇಷನ್ ಮನುಷ್ಯನಿಗೆ, ಸಾಮಾನ್ಯ ಮನುಷ್ಯನಿಗೆ ನೀವು ಡಿಪ್ರೆಷನ್ ಇದ್ದಾಗ ನೀವು ಮೆಡಿಟೇಷನ್ ಮಾಡೋದು ಸ್ವಲ್ಪ ಆರಾಮಾಗುತ್ತೆ, ಒಂಥರ ಎದ್ದ ಮೇಲೆ ಕೂಲ್ ಆಗುತ್ತೆ ಬಾಡಿ, ಏನೋ ಒಂಥರ ಟೆನ್ಷನ್ ಕಮ್ಮಿ ಆಗುತ್ತೆ.
ಹ್ಞೂ
ಆದರೆ ಕ್ರಿಟಿಕಲ್ ಕೇಸ್ಗಳು, ಸಾಧನೆಗಳನ್ನ ಮೆಡಿಟೇಷನಿಂದ ಮಾಡೋಕ್ಕಾಗಲ್ಲ.
ಹ್ಞೂ
ನಾವು ಸ್ಕೂಲ್ಗಳಲ್ಲಿದ್ದಾಗ ಬರ್ತಾಯಿದ್ರು ಮೆಡಿಟೇಷನ್ ಅಂದ್ರೇನು, ಒಬ್ಬ ವ್ಯಕ್ತಿನ ಕೆಳಗಡೆ ಕೂತಿರೋರನ್ನ ಕರೆಸೋರು, ಒಂದು ಚೇರ್ ಮೇಲೆ ಕುಂಡ್ರಿಸೋರು, ಅವನ್ನ ಹಿಪ್ನಾಟಿಸಮ್ ಮಾಡೋರು, ಅವನ ಕೈಯಲ್ಲಿ ಡ್ಯಾನ್ಸ್ ಮಾಡಿಸೋರು. ಅವನಿಗೆ ಡ್ಯಾನ್ಸೇ ಬರಲ್ಲ, ಡ್ಯಾನ್ಸ್ ಮಾಡ್ತಿದ್ದ, ಅವ್ರು ಹೇಳ್ದಂಗೆ ಮಾಡ್ತಾಯಿದ್ದ. ಇದು ರಿಮೋಟ್ ಕಂಟ್ರೋಲ್, ರಿಮೋಟ್ ಕಂಟ್ರೋಲ್ ಸಾಧನೆ ಅಲ್ಲ.
ಹ್ಞೂ ಹ್ಞೂ
ಸಾಧನೆ ಅನ್ನೋದು ನೆಪ.
ಹ್ಞೂ
ಪಕ್ಕದಲ್ಲಿ ಒಂದು ಪೂಜೆ ಮಾಡಿಸಿ, ಈ ಮಂತ್ರ ಹೇಳ್ಕೊ, ಈ ಥರ ಮೆಡಿಟೇಷನ್ಗೆ ಹೋಗು, ಈ ಥರ ಮಾಡು ಅಂತಕ್ಕಂಥದ್ದು ಒಂದು ಇದರಿಂದ ಏನೋ ಒಳ್ಳೇದಾಗತ್ತೆ ಅನ್ನೋದು ನಂಬಿಕೆ ಇಟ್ಟು ಮಾಡಿಸ್ತಕ್ಕಂಥ ಕೆಲಸ.
ಹೌದು.
ಇದನ್ನು ಪೂಜೆಗೆ ಮಿಕ್ಸ್ ಮಾಡಬಾರ್ದು.
ಹ್ಞೂ
ಪೂಜೆಗೆ ಮಿಕ್ಸ್ ಮಾಡಿ ನೀವು ಮೆಡಿಟೇಷನ್ಗೆ ಹೋಗಿ ಎಲ್ಲ ಮಾಡ್ತೀನಿ ಅನ್ನಂಗಿದ್ದಿದ್ರೆ ಇವತ್ತು ರಾಮಚಂದ್ರ ಗುರೂಜಿ, ಬಾಲಕೃಷ್ಣ ಗುರೂಜಿ ಕಡೆಯಿಂದ ಕಲ್ತಂಥವ್ರು ಸಾವಿರಾರು ಜನ ಆ ಕಾಲದಲ್ಲಿ.
ಹ್ಞೂ
ನೀವು ಹುಡುಕೊಂಬನ್ನಿ ಎಷ್ಟು ಜನ ಅವ್ರು ಇವತ್ತು?
ಇದ್ದಾರೆ, ತುಂಬ ಜನ ಇದ್ದಾರೆ.
ಯಾರೂ ಇಲ್ಲ, ಎಲ್ಲೋ ಬೆರಳೆಣಿಕೆ ಥರ
ಅಲ್ಲ, ಫೀಲ್ಡಲ್ಲಿಲ್ಲ, ಬಟ್ ಕಲ್ತಿದ್ದಾರೆ.
ಯಾರೂ ಇಲ್ಲ.
ಹ್ಞೂ
ಅದರಲ್ಲಿ ನಿಜವಾಗ್ಲೂ ಸಕ್ಸಸ್ ಕಂಡಿದ್ರೆ ಇವತ್ತು ಬೆಂಗಳೂರು ತುಂಬ ಅವರೇ ಇರ್ತಾಯಿದ್ರು.
ಹ್ಞೂ ಹ್ಞೂ
ಆಗಲ್ಲ. ಯಾಕಂದರೆ ಸಿದ್ಧಿ ಸಾಧನೆ ಅಂತಂದರೆ ನಾವು ಒಂದೊಂದು ದೇವತೆಗಳಿಗೆ ಒಂದೊಂದು ಶಕ್ತಿಗಳಿಗೆ ಅವ್ರು ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಞೂ
ನಾವು ನಂಬಿಕೆಯಿಂದ ನಾವೇನು ಕಷ್ಟಪಡ್ತೀವಿ, ಆ ಮಂತ್ರಕ್ಕೆ ಶಕ್ತಿ ಇದೆ.
ಹ್ಞೂ
ಮಂತ್ರಗಳು ಜೀವಂತವಾಗಿದೆ ಇವತ್ತು. ಆ ಮಂತ್ರಗಳನ್ನ ನಂಬಿ ನಿಜವಾಗ್ಲೂ ಯಾವ ಹಿಂದೆ ಹೋಗ್ತಾನೆ.
ಹ್ಞೂ
ನಾನೇನು ಹೇಳ್ಕೊಟ್ಟ ತಕ್ಷಣ ನೀನು ವಿದ್ವಾಂಸ ಆಗ್ತೀಯ ಅಂತ ನಾನು ಯಾರಿಗೂ ಹೇಳಲ್ಲ.
ಹ್ಞೂ
ನಾನು ಎಲ್ಲರಿಗೂ ಹೇಳಿದ್ದೀನಿ, ನೀವು ಕಲಿಯೋಕ್ಕಾಗಲ್ಲ, ಭಾಳ ಕಷ್ಟ ಆಯ್ತು, ಏಕಾಗ್ರತೆ ಇಲ್ಲ ಅಂದ್ರೆ ಆಗಲ್ಲ ಅಂತ ಸಾವಿರ ಜನಕ್ಕೆ ಹೇಳಿದ್ದೀನಿ. ಆದರೂ ನೀವು ಕಲಿಸಿ ಮಾಡಿ ಮಟ್ಟಿ ಅಂದಾಗ ಬನ್ನಿ ಅಂತೀನಿ.
ಹ್ಞೂ
ಬಂದರೆ ಅವತ್ತಕ್ಕೊಂದು ಟೈಮುಗಳಿಗೆ ಅಂತ ಕೊಟ್ಟಿದ್ದೆ. ಆ ಟೈಮ್ ಬರಲಿಲ್ಲ ಅಂದರೆ ನೀವು ಒಂದು ಲಕ್ಷ ಕೊಟ್ಟರು ಕೂಡ ನಾನು ನಾನು ಕ್ಲಾಸ್ ತಗೊಳ್ಳಲ್ಲ, ನಾನು ಮಾಡಲ್ಲ.
ಹ್ಞೂ
ನನಗೆ ಬರ್ತಾ ಇದ್ದರೆ ಒಳ್ಳೇದು ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂದರೆ ದುಡ್ಡು ಖರ್ಚು ಮಾಡಿರ್ತೀರ ನೀವು, ಅದು ಮಾಡ್ತಿರೋ ಬಿಡ್ತಿರೋ ನಿಮಗೆ ಸಂಬಂಧಪಟ್ಟಿದ್ದು, ಏಕಾಗ್ರತೆ ಬರುತ್ತೋ ಇಲ್ವೋ ಗೊತ್ತಿರಲ್ಲ.
ಹ್ಞೂ
ಅವಾಗ ಏನಾಗುತ್ತೆ, ಆಗಲಿಲ್ಲ ಅಂದರೆ ಅಯ್ಯೋ ಎಲ್ಲ ದುಡ್ಡು ಖರ್ಚು ಮಾಡಿದೆ ಹೋದ, ಆ ಶಾಪ ನನಗೆ ಬೇಡ.
ಹ್ಞೂ
ಮನಸ್ಫೂರ್ತಿಯಾಗಿ ಮಾಡಬೇಕು ಅಂದಾಗ ಅದಕ್ಕೊಂದು ಅದರಲ್ಲಿ ಯೋಗ ಇದ್ದರೆ ನಿಮ್ಗೆ ಸಿಗುತ್ತೆ, ಇಲ್ದಾರಿಲ್ಲ. ನಾನು ಅದನ್ನು ಯಾರಿಗೂ ಬಲವಂತ ಮಾಡೋದೇ ಇಲ್ಲ ಇವತ್ತವರೆಗೂ.
ಹ್ಞೂ
ನನಗೆ ಬರ್ತಾ ಇರ್ತಕ್ಕಂಥ ಕ್ಲೈಂಟ್ಗಳಿಗೆ ನಾನು ಕರೆಕ್ಟಾಗಿ ನಾನು ಕೆಲಸ ಮಾಡ್ಕೊಂಡೋದ್ರೆ ಸಾಕಾಗೈತೆ ನನಗೆ, ಇದನ್ನು ಮಾಡೋಕ್ಕೆ ಟೈಮ್ ಇಲ್ಲ. ಅದಕ್ಕೆ ನಾನು ಹೇಳಿದ್ರೆ ಈ ಮೆಡಿಟೇಷನ್ನು, ಸಿದ್ಧಿ ಸಾಧನೆ, ಸಮಾಧಿ ಯೋಗ.
ಸಮಾಧಿ.
ಸಮಾಧಿ ಯೋಗ ಅಂದರೆ ನಾನು ಏನೂ ಇಲ್ಲದೆ ಬ್ಲೈಂಡಾಗಿ ಸಮಾಧಿಗೆ ಹೊರ್ಟೋಗ್ತೀನಿ, ನನ್ನನ್ನು ಕರ್ಕೊಂಬರೋಕ್ಕೆ ನನ್ನ ಜೊತೆಲಿ ಇನ್ನೊಂದು ಇಬ್ಬರು ಇದ್ದಾರೆ ಅಂತ ಅಂದ್ಬಿಟ್ಟು ಧೈರ್ಯವಾಗಿ ಅಲ್ಲಿ ಅವರಿಬ್ಬರು ಕೈ ಕೊಟ್ಟರೆ ನನ್ನ ಪಿಕ್ಚರ್ ಕ್ಲೋಸು.
ಹ್ಞೂ ಹ್ಞೂ ಶಕ್ತಿ ಬೇಕು. ಹ್ಞೂ ವಾಪಸ್ ಬರಲ್ಲ.
ಅವರು ಕರ್ಕೊಂಬರೋದ್ರಿಂದ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ತೊಂದರೆ ಎಲ್ಲ ಅನುಭವಿಸ್ತಾರೋ ಈಚೆ ಬರ್ತಾನೆ.
ಹ್ಞೂ ಹೌದು.
ಯಾಕಂದರೆ ಇದು ಇದೆಲ್ಲ ಹೆಂಗ್ರಿ ಮಾಡೋಕ್ಕಾಗತ್ತೆ? ಶೂನ್ಯದಲ್ಲಿ ಶೂನ್ಯದಲ್ಲಿ ಒಬ್ಬ ಮನುಷ್ಯನ ಹೆಂಗ್ರಿ ಇದು ಮಾಡೋಕ್ಕಾಗತ್ತೆ? ಇದೆಲ್ಲ ಸುಳ್ಳು, ಇದೆಲ್ಲ ಒಂದು ನಂಬಿಕೆ, ಇದೆಲ್ಲ ವೀಕ್ ಮೈಂಡು ಅಂತ ಭಾಳಷ್ಟು ಜನ ವಾದಗಳು ಮಾಡ್ತಾರೆ.
ಹ್ಞೂ
ಆದರೆ ನಿಮ್ಮ ಎದುರುಗಡೆನೇ ಮಾತಾಡ್ಸಿದ್ದೀನಿ. ಒಂದು ರಾತ್ರಿ ಒಳಗಡೆ ಎಪ್ಪತ್ತು ಎಂಬತ್ತು ವರ್ಷದ ವಯಸ್ಸಾದಂಥ ವ್ಯಕ್ತಿ, ಬೆಳಗ್ಗೆ ಇದು ಒಂದೂವರೆ ತಿಂಗಳಿಂದ ಊಟ ಮಾಡ್ತಿರೋ ವ್ಯಕ್ತಿ ಇವತ್ತು, ಆದರೆ ನನ್ನ ಎದುರುಗಡೆ ಕೂತ್ಕೊಂಡು ಕೌನ್ಸ್ಲಿಂಗ್ ಮಾಡಿಲ್ಲ, ನಿಮ್ಮ ಮೈಂಡ್ ವರ್ಕ್ ಏನೂ ಮಾಡಿಲ್ಲ.
ಹೌದು. ಹ್ಞೂ
ನೀವು ಯಾವುದೋ ಮೂಲೆಯಲ್ಲಿ ಬಿದ್ದಿದ್ರೆ ಇಷ್ಟೆಲ್ಲ ಫೋಟೋ ತೊಗೊಂಡು ನಾನು ಮಾಡ್ತೀನಿ ಅಂದರೆ ನಾ ನಾ ಆ ಕೆಲಸದಲ್ಲಿ ಎಷ್ಟು ಶಕ್ತಿ ಇದೆ, ಎಷ್ಟು ಶಕ್ತಿ ಬರ್ತಿದೆ.
ಹ್ಞೂ
ಅವ್ರು ಹೆಂಗೆದ್ದು ಕೂತ್ಕೊಂಡ್ರು ಒಂದು ರಾತ್ರಿಲಿ ಅಂದರೆ ಸಿದ್ಧಿ ಅಂದರೆ ಆ ಮ ಈ ಮಂತ್ರನ ಹದಿನೈದು ವರ್ಷಕ್ಕೆ ಮುಂಚೆ ನಾನು ತಗೊಂಡು ಕಷ್ಟಪಟ್ಟು ಫಾಲೋ ಮಾಡಿಕೊಂಡು ಹೇಳ್ಕೊಡೋರು, ಹೇಳ್ಕೊಡ್ದಾರೋ ಗುರುಗಳನ್ನ ಹಿಡ್ಕೊಂಡು ಒಂದೊಂದು ಮಂತ್ರ ತಗೊಂಡು ಸಿದ್ಧಿ ಮಾಡಿ ಅವ್ರು ಎಲ್ಲೆಲ್ಲಿ ಹೇಳೋರು ಅಲ್ಲಿ ಹುಡ್ಕೊಂಡೋಗಿ ಭಯ ಆದರೂ ಕೂಡ ಕೂತ್ಕೊಂಡು ಪೂಜೆಗಳು ಮಾಡಿ ನಾವು ಸತ್ರು ಪರವಾಗಿಲ್ಲ ಅಂತ ಕಷ್ಟಪಟ್ಟಿದ್ದೀವಿ.
ಸೊ ಅದೇ ರಿಸಲ್ಟ್ ಅಂತೂ ಸಿಕ್ಕಿದೆ. ಹ್ಞೂ ಹ್ಞೂ
ಈ ಮಂತ್ರದಲ್ಲಿ ದುಡ್ಡೈತಾ ಅಂತ ಅವತ್ತು ಯೋಚನೆ ಮಾಡಿದರೆ ನನ್ನ ಹೆಂಡತಿ ಮಕ್ಕಳು ನೋಡೋಕ್ಕಾಯ್ತಿಲ್ಲ, ಇದು ಮಾಡೋಕ್ಕಾಗ್ತಿಲ್ಲ, ನನಗೆ ಏನು ಮಾಡ್ಬೇಕಂತನೂ ತೋರಿಸ್ತಾ ಇರಲಿಲ್ಲ. ಬಟ್ ಇವತ್ತು ಆ ಮಂತ್ರವಿದ್ಯೆಗಳನ್ನ ಕಲ್ತಿದ್ದಕ್ಕೆ, ಆ ಸಿದ್ಧಿ ಅಂದರೆ ಆ ಶಕ್ತಿ ದೇವತೆಗಳನ್ನ ಸಂಪಾದನೆ ಮಾಡಿದ್ದಕ್ಕೆ ಇವತ್ತು ನಾನು ಅನ್ನ ತಿಂತಾಯಿದ್ದೀನಿ. ನಾನು ಓಪನ್ ಆಗಿ ಪಬ್ಲಿಕಲ್ಲಿ ಕೂತ್ಕೊಂಡು ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ಸತ್ಯ ಇದ್ರೇ ಮಾತಾಡೋಕ್ಕೋಗೋದು. ನಾನು ಯಾರಿಗೂ ದಾರಿ ತಪ್ಪಿಸೋವಂಥ ಕೆಲಸ ಮಾಡಲ್ಲ, ದಾರಿ ತಪ್ಪಿಸೋವಂಥ ಕೆಲಸ ಮಾಡಲ್ಲ.
ಹ್ಞೂ
ನಮಗೆ ಸಿದ್ಧಿ ಸಾಧನೆ, ಮೆಡಿಟೇಷನ್ನು ಅಂದರೆ ಜನಕ್ಕೆ ಅರ್ಥ ಆಗಬೇಕು.
ಸೊ ಈಗ ಇದು
ಅದಕ್ಕೆ ತಿಳುವಳಿಕೆ ಕೊಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. ಮೆಡಿಟೇಷನಿಂದ ಏನು, ಮೆಡಿಟೇಷನ್ ಅಂದರೆ ಏನು, ಆಮೇಲೆ ಸಿದ್ಧಿ ಸಮಾಧಿ ಯೋಗ ಅಂದರೆ ಏನು. ಸಮಾಧಿ ಯೋಗ ಹೆಚ್ಚು ಕಮ್ಮಿ ಆರು ತಿಂಗಳು ಪ್ರತಿದಿನ ಪ್ರತಿದಿನ ಹೋಗೋದು ವಾಪಸ್ ಬರೋದು, ಹೋಗೋದು ವಾಪಸ್, ಮೆಡಿಸನ್ ಈಕ್ವಲ್ ಟು ಮೆಡಿಟೇಷನ್ನೇ.
ಹ್ಞೂ ಹ್ಞೂ
ಸಮಾಧಿ ಯೋಗ ಬಂದು ಈಕ್ವಲ್ ಟು ಮೆಡಿಟೇಷನ್ನೇ.
ಹ್ಞೂ
ಆದರೆ ನಾನು ಜಾಸ್ತಿ ಹೊತ್ತು ಸಮಾಧಿ ಯೋಗಕ್ಕೆ ಹೋಗಿ ಅದಾದ ಮೇಲೆ ಸಿದ್ಧಿ ಶಕ್ತಿಗಳನ್ನ ಸಂಪಾದನೆ ಮಾಡಿ, ನೀನು ಯಾವ ಜಾಗದಲ್ಲಿ ಇರ್ತೀಯ, ಎಲ್ಲಿರ್ತೀಯ, ನನಗೆ ಅಡ್ರೆಸ್ ಕೊಡು, ನಾನು ಸಮಾಧಿಗೆ ಹೋದಾಗ ಆ ಜಾಗಕ್ಕೆ ಹೋಗಿ ಹುಡುಕ್ತೀನಿ, ಅಲ್ಲಿ ನೀನು ನಿಂತಿದ್ದೆ ಅಂದರೆ ಕೈ ಕಾಲು ಹಿಡಿತೀನಿ, ಬಾಪ್ಪ ಹಿಂಗೆ ಬಾ, ನನಗೆ ಉಪಕಾರ ಮಾಡು, ನನ್ನ ಜೊತೇಲಿರು, ನನ್ನ ಬಾಡಿ ಒಳಗಡೆ ಇರು, ನೀನು ಕೇಳಿದ್ದು ಕೊಡ್ತೀನಿ ಮಾಡ್ತೀನಿ ಅಂತ ಕೈ ಕಾಲು ಹಿಡಿದು ಕರ್ಕೊಂಬಂದವರು ಬ ಬಂದವರ ಇಲ್ವ ಅಂತ ತಿಳ್ಕೊಳ್ಳೋಕ್ಕೂ ಪರೀಕ್ಷೆ ಮಾಡಿ ಒಂದು ಸಣ್ಣ ಕೆಲಸ ಮಾಡಿ ಆ ಕೆಲಸದಲ್ಲಿ ನಿಜವಾಗ್ಲೂ ಅವ್ರು ಸಕ್ಸಸ್ ಆಯಿತು ಅಂತ ಅಂದಾಗ ಓ ಕೆಲಸ ಮಾಡ್ತಾರೆ ಅಂತ ಗೊತ್ತು.
ಹ್ಞೂ ಹ್ಞೂ
ಅವ್ರು ಕೇಳಿದ್ದು ನಮ್ಮ ಪಟ್ಟು ನಾನು ತಿನ್ನಲಿಲ್ಲ ಅಂದರು ಅವ್ರಿಗೆ ತಿನ್ನಿಸಿ ಅವ್ರನ್ನ ಜೋಪಾನವಾಗಿ ಮಡ್ಕೊಂಡಿದ್ದೀನಿ. ಇದು ಸಿದ್ಧಿ ಪ್ರಯೋಗದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ. ಯಾರು ನಿಜವಾಗ್ಲೂ ಈ ಆಧ್ಯಾತ್ಮಿಕದ ಲೋಕದಲ್ಲಿ ಭಾಳ ಕಷ್ಟಪಟ್ಟು ಸಾಧನೆಗಳು ಮಾಡಿಕೊಂಡು ಕೆಲಸಗಳು ಮಾಡ್ಕೊಂಡು ಬರ್ತಿರ್ತಾರೆ, ನಿಜವಾಗ್ಲೂ ಅವ್ರು ಉಳಿಯೋದೇ ಗ್ಯಾರಂಟಿ ಇಲ್ಲ. ನೀವು ನೋಡ್ದಂಗೆ ಈ ಟಿ ವಿಯಲ್ಲಿ ಹೇಳ್ತಾ ಇದ್ದೀನಿ, ಕೈ ಕಾಲು ಕಣ್ಣು ಕಿವಿಯಿಂದ ಹಿಡಿದು ಎಲ್ಲ ತೊಂದರೆಗೀಡಾಗಿದ್ದರೂ ಕೂಡ ನಾನು ಕೆಲಸ ಮಾಡ್ತೀನಿ. ಇವೆಲ್ಲ ಕಷ್ಟಪಟ್ಟಾಗೇ ಈ ತೊಂದರೆಗಳಾಗೋದು. ಸುಮ್ಮ ಸುಮ್ಮನೆ ಪೂಜೆ ಪುನಸ್ಕಾರ ಮಾಡಿದ್ರೆ ಆರಾಮಾಗೆ ಸ್ಟೈಲಾಗಿರ್ತೀವಿ, ನಾಲ್ಕು ಜನಕ್ಕೆ ದುಡ್ಡು ಕೊಡ್ತಾ ಇರ್ತಾರೆ, ತಿಂದು ಮಜಾ ಮಾಡ್ತಿರ್ತೀವಿ. ನಾವು ನೀವು ಕೊಡೋ ದುಡ್ಡಿಗೆ, ನಾವು ತಗೊಳ್ಳೋ ದುಡ್ಡಿಗೆ ನಮ್ಮ ಕೆಲಸ ಜನ ಗುರ್ತಿಸ್ಬೇಕು ಗುರ್ತಿಸ್ಬೇಕು. ಇದು ಈ ಮೂರರಲ್ಲೂ ಇರ್ತಕ್ಕಂಥ ಡಿಫ್ರೆನ್ಸು.
ಹ್ಞೂ
ಅಂದರೆ ನೀವು ಯೋಚನೆ ಮಾಡಿ, ಮೆಡಿಟೇಷನ್ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಮ್ಗೆ ಎಷ್ಟು ಲಾಭ ಆಗುತ್ತೆ. ಪೂಜೆ ಮಾಡಿದ್ರೆ ಲಾಭ ಆಗುತ್ತೆ, ಭಗವಂತ ಬರಲ್ಲ ಅಂತಲ್ಲ. ಪೂಜೆ ಮಾಡಿದ ತಕ್ಷಣ ನಿಮ್ಗೆ ಒಲಿತಾರೆ.
ಹ್ಞೂ
ಆದರೆ ಪೂಜೆನ ಮಾಡಿ ನಾವು ಹೆಂಗೆ ಒಲಿಸ್ಕೋಬೇಕು? ನಾವು ಚೆನ್ನಾಗಿರೋಕೆ, ಹೆಂಡತಿ ಮಕ್ಕಳು ಚೆನ್ನಾಗಿರೋಕ್ಕೊಂದು ಪೂಜೆ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ. ಆದರೆ ನಾವು ಪೂಜೆ ಮಾಡ್ತಕ್ಕಂಥದ್ದು ನಮ್ಗೆ ಸಿದ್ಧಿ ಆಗಬೇಕು.
ಹ್ಞೂ
ಶಕ್ತಿ ದೇವತೆನ ಕುತ್ಕೊಂಡು ನಾವು ಪೂಜೆಗಳು ಮಾಡಿದಾಗ ಅವ್ರು ಬರಬೇಕು. ಅವ್ರು ಬಂದರೆ ಅವ್ರು ಮಡ್ಕೊಂಡು ನಾವೇನು ಮಾಡೋದು?
ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು ನಾವು.
ಹ್ಞೂ
ಆ ಕೆಲಸ ಮಾಡೋ ರೀತಿ ಹೆಂಗೆ, ವಿಧಾನ ಹೆಂಗೆ, ಯಾವ ಥರ ಅವ್ರು ಮಾಡ್ತಾರ, ನಮಗೆ ಬರ್ತಾರ ಅವರು ಅಂದರೆ ನಮ್ಮ ಏಕಾಗ್ರತೆ ಮುಖ್ಯ. ಏಕಾಗ್ರತೆ ಮುಖ್ಯ. ಒಂದು ಕ್ಯಾಮ್ರಾ ಮಡ್ಕೊಂಡು ದುಡ್ಡು ಮಾಡ್ಬೋದು ಅಂತಂದರೆ, ನಮ್ಮನೇಲೂ ಕ್ಯಾಮ್ರಾ ಇದೆ, ನಾನು ಕ್ಯಾಮ್ರಾ ಆನ್ ಮಾಡೋಕ್ಕೆ ಬರಲ್ಲ ಕರೆಕ್ಟಾಗಿ. ಇವ್ರು ಎರಡು ಕ್ಯಾಮ್ರಾ ಮಡ್ಕೊಂಡು ಏನು ಮಾಡ್ತಾವ್ರೆ? ವರ್ಷಾನುಗಟ್ಲೆಯಿಂದ ಕರ್ನಾಟಕದಲ್ಲಿ ಮನೆ ಮನೆಗೂ ಅರವಿಂದ್ ಅವರು ಅರವಿಂದ್ ಅವರು ಅರವಿಂದ್ ಅಂತ ಪಬ್ಲಿಸಿಟಿ ಆಗ್ಬಿಟ್ಟಿದೆ. ಹೆಂಗೆ ಅಂದರೆ ಅವರ ಟ್ಯಾಲೆಂಟ್, ಅವ್ರು ಇದನ್ನೇ ನಂಬ್ಕೊಂಡಿದ್ದಾರೆ, ಈ ಮಾಧ್ಯಮನ ನಂಬ್ಕೊಂಡವ್ರೆ. ಆ ನಂಬ್ಕೊಂಡಿದ್ದಕ್ಕೆ ಇವರು ಇವತ್ತು ಅನ್ನ ತಿಂತವ್ರೆ. ಇದು ಬಿಟ್ಟು ಅವ್ರು ಬೇರೆ ಕೆಲಸ ಮಾಡಲ್ಲ. ಜನಕ್ಕೆ ಒಳ್ಳೆಯದು ಕೆಟ್ಟದ್ದನ್ನು ತೋರಿಸ್ತವ್ರೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಇದು ನೀವೇ ವಿಮರ್ಶೆ ಮಾಡ್ಕೊಳ್ಳಿ. ಯಾರಿಗೂ ನಾವೇನು ಕ್ಲಾರಿಟಿ ಕೊಡೋಕ್ಕಾಗಲ್ಲ, ವಿಮರ್ಶೆ ಮಾಡ್ಕೊಳ್ಳಿ.
ಹೌದು.
ಯಾವುದರಿಂದ ಏನಾಗುತ್ತೆ, ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ. ಸಮಾಧಿ ಯೋಗ ಅಂದರೆ ಏನು?
ಹ್ಞೂ
ಈಗ ಶ್ರೀಕೃಷ್ಣ ಪರಮಾತ್ಮ, ಶಿರಡಿ ಬಾಬಾ ಅವರು, ಈ ಇವರಿಬ್ಬರೇ ನನಗೆ ತಿಳಿದಂಗೆ ಸಮಾಧಿ ಯೋಗದಲ್ಲಿ ಪ್ರತಿಯೊಂದನ್ನು ತಿಳ್ಕೊಳ್ತಾ ಇದ್ದಂಥ ವ್ಯಕ್ತಿಗಳು. ಶ್ರೀಕೃಷ್ಣ ಪರಮಾತ್ಮ ನೋಡಿ ಕಣ್ಣು ಮುಚ್ಕೊಂಡು ಹಿಂಗೆ ನೋಡಿದ ತಕ್ಷಣ ನೀನು ಹೋದ ಜನ್ಮದಲ್ಲಿ ಹಿಂಗಾಗಿದ್ದೆ, ಈ ಜನ್ಮದಲ್ಲಿ ಹಿಂಗಾಗಿದ್ದೀಯ ಅಂತ ಹೇಳ್ತಾಯಿದ್ರು.
ಹ್ಞೂ
ಶಿರಡಿ ಬಾಬಾ ನಂದು ಯಾವುದೋ ಒಂದು ಕುದುರೆ ಕಳೆದೋಗ್ಬಿಟ್ಟೈತೆ, ಇಲ್ಲ ಹೌದಾ, ಏ ಅಲ್ಲಿ ಕೆರೆ ತಾವ ಮೇಯ್ತಾ ಇದ್ದೆ ಹೋಗ ಸರ್, ಅಲ್ಲಿಂದನೇ ಬಂದೆ ಗುರುಗಳೇ ಅಂತಂದ್ರೆ, ಈಗ ಹೋಗಯ್ಯ ಐತೆ ಅಲ್ಲಿ ಅನ್ನೋರು. ಇವ್ರು ಹೋದರೆ ಅವ್ನ ಕುದುರೆ ಅಲ್ಲೇ ಸಿಗೋದು. ಹೆಂಗೆ ಹೇಳ್ತಾಯಿದ್ರು? ಸೊ ಅವರು ತ್ರಿಕಾಲಜ್ಞಾನಿಗಳು.
ಸೊ ಒಂದು ಹ್ಞೂ
ಹಿಂದೊಂದು ನಡೀತಾ ಇರೋದು ಮುಂದೊಂದು ಹೇಳ್ತಕ್ಕಂಥ ಶಕ್ತಿ ಇರ್ತಾಯಿತ್ತು. ಯಾರ ಪುಣ್ಯಾತ್ಮರು ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಕರ್ಣ ಪಿಶಾಚಿ ಅಂದ ತಕ್ಷಣ, ಸರ್ ಇದು ಈ ಸರಿ I P L match ಯಾವ್ದು ಗೆಲ್ಬೋದು ಹೇಳೋಕ್ಕಾಗುತ್ತಾ ಅಂದರು. ಇನ್ನೊಬ್ಬರು ಗೋವಾದಿಂದ ಫೋನ್ ಮಾಡಿದ್ದಾರೆ, ಮಟ್ಕ ನಂಬರ್ ಏನಾದ್ರು ನೀವು ಕಂಡುಹಿಡ್ಕೊಟ್ಬಿಟ್ರೆ ನೀವು ಎಷ್ಟು ಕೇಳ್ತೀರ ಅಷ್ಟು ದುಡ್ಡು ತಂದು ಕೊಡ್ತೀವಿ ಅಂತ ಅಂದರು. ನಾನು ಎಲ್ಲರಿಗೂ ಒಂದೇ ಉತ್ತರ ಕೊಟ್ಟಿದ್ದೀನಿ, ನಾನು ಒಳ್ಳೆ ಕೆಲಸ ಮಾಡೋಕ್ಕೆ ಇಂಥ ಶಕ್ತಿಗಳು ತೊಗೊಂಡಿರೋದು. ಅದು ಮಾಡೋಂಗಿದ್ರೆ ನಾನೇ I P L ಗೆಚ್ ಮ್ಯಾಚ್ ಗೆಲ್ಲ ಗೆಲ್ಬೋದಾಗಿತ್ತಲ್ಲ, ಮಟ್ಕ ನಂಬರ್ ನಾನೇ ಬರ್ಕೋಬೋದಾಗಿತ್ತಲ್ಲ, ನನಗೆ ಬೇಕಾಗಿಲ್ಲ.
ಹ್ಞೂ ಹೌದು.
ಆ ಶಕ್ತಿ ದೇವತೆನ ಸಂಪಾದನೆ ಮಾಡಿರೋದು ಒಳ್ಳೆ ಕೆಲಸಕ್ಕೆ, ಇನ್ನೊಬ್ಬರು ತೊಂದರೆಗಳನ್ನ ತೋರಿಸೋದಕ್ಕೆ ನಾನು ಪ್ರಮಾಣ ಮಾಡಿರ್ತೀನಿ. ಅದು ಬಿಟ್ಟು ಒಂದು ಗೆರೆ ಕೂಡ ನನ್ನ ಹೆಂಡತಿ ಮಗನಿಗೂ ಕೂಡ ಇದ್ರದ್ದು ಮಾಹಿತಿ ಇವತ್ತರೆಗೂ ಕೊಟ್ಟಿರಲಿಲ್ಲ, ನಾನು ವೀಡಿಯೋದಲ್ಲಿ ಕೊಟ್ಟೆ. ಯಾಕೆ ನನಗಂಥ ದುಡ್ಡು ಬೇಕಾಗಿಲ್ಲ. ನಾನು ಮಾಡೋ ಕೆಲಸಕ್ಕೆ ಇವರು ಉತ್ತರ ಕೊಡ್ತಾರೆ, ಕೆಲಸ ನಾನು ಮಾಡ್ತೀನಿ, ನನಗೆ ಸಪೋರ್ಟಾಗಿ ಶಕ್ತಿ ದೇವತೆಗಳು ಕೆಲಸ ಮಾಡ್ತಾರೆ, ನನ್ನ ಕೈಯಲ್ಲಾಗಿದ್ದು ಮಾಡಿ. ನಿಜ ಆದರೆ ನಂಬೋದು, ಬಿಡ್ಬೋದು, ನಿಮಗೆ ಬಿಟ್ಟಿದ್ದೆಲ್ಲ ಪ್ರತಿಯೊಂದೂ.
ಅಷ್ಟೆ. ಸೊ ಎಲ್ಲ ಡೀಟೇಲಾಗಿ ತಿಳಿಸೋರೆ bhagavan ಸರು. ಅವ್ರು ಮಾಡೋ ಕೆಲಸಗಳು ಮತ್ತು ಅವ್ರು ಮಾಡೋ ಕೆಲಸಗಳಲ್ಲಿ ಯಾವೆಲ್ಲ ಒಂದಷ್ಟು ಚಾಲೆಂಜಸ್ ಇರುತ್ತೆ. ಸೊ ಇವೆಲ್ಲ ಒಂದು ಪ್ರೋಸೆಸ್ಸು ಒಂದೇ ಒಂದು ದಾರಿಯಲ್ಲಿ ಹೋಗೋಕ್ಕಾಗಲ್ಲ, ಅವ್ರ ಹಿಂದೆ ಒಂದು ಶಕ್ತಿಗಳು ಸಂಪಾದನೆ ಬೇಕಾಗುತ್ತೆ. ಮತ್ತು ಆ ಶಕ್ತಿಗಳು ಕೂಡ ಇವ್ರಿಗೆ ಸಪೋರ್ಟಿವ್ ಆಗಿದ್ರೇ ಇಲ್ಲೆಲ್ಲವೂ ಸಕ್ಸಸ್ ಆಗೋದು. ಸೊ ಇಲ್ಲಾಂದರೆ ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ತೊಂದರೆ. ಸೊ ಇದೊಂದು ಒರಿಜಿನಲ್ ವಿಚಾರಗಳನ್ನ ಅವ್ರು ಓಪನ್ ಮಾಡಿ ಹೇಳ್ತಾನೆ ಬರ್ತಾ ಇದ್ದಾರೆ. ಸೊ ಇವುಗಳಲ್ಲಿ ಕೆಲವರು ವಿದ್ಯೆ ಕಲಿಬೇಕು ಅಂತ ಹೇಳಿದರು. ಹಾಗಾಗಿ bhagavan ಸರು ತುಂಬ ರೇರ್, ತುಂಬ ಹಾನೆಸ್ಟ್ ಇದ್ದರೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಸೊ ಅವರು ಫೆಬ್ರವರಿಯಲ್ಲಿ ಪ್ಲ್ಯಾನ್ ಏನೋ ಇತ್ತಲ್ಲ ಸರ್,
ಫೆಬ್ರವರಿ ಅದು ಈ ತಿಂಗಳ ಒಳಗಡೆ ಬಂದು ಅವರು ಪಕ್ಕ ನಮಗೆ ಮಾಹಿತಿ ಕೊಟ್ಟರೆ ಮಾತ್ರ ಫೆಬ್ರವರಿ ಅದು ಇಲ್ಲ ಅಂದರೆ ಈ ತಿಂಗಳ ಬರಲಿಲ್ಲ ಅಂದರೆ ಫೆಬ್ರವರಿ ತಿಂಗಳಲ್ಲಿ ಮಾಡೋಕ್ಕೆ ಹೋಗಲ್ಲ.
ಈ ತಿಂಗಳೊಳಗಡೆ ಕನ್ಫರ್ಮೇಷನ್ ಕೊಟ್ಬಿಡ್ಬೇಕು, ಇಷ್ಟು ಜ ಈ ಕನ್ಫರ್ಮೇಷನ್ ಮಾಡಿಬಿಡ್ಬೇಕು ನಾನು ಬರ್ತಿದ್ದೀನಿ ಅಂತ.
ಹಾಂ ಹೌದು,
ಸೊ ಅವ್ರಿಗೆ ನೆಕ್ಸ್ಟು ಆಪ್ಷನ್ ಇರುತ್ತೆ, ಒಂದು ಪ್ಲ್ಯಾನ್ ಮಾಡ್ತಾರೆ.
ಆಪ್ಷನ್ ಇರ್ತದೆ. ಇಲ್ಲ ಅಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ಸಾಕಷ್ಟು ಕೆಲಸಗಳಿದೆ, ಮಾತು ಕೊಟ್ಟಿದ್ದೀನಿ, ಮಾತು ತಪ್ಪಿಸ್ಕೋಬಾರ್ದು ಅಂತ ಅಂದ್ಬಿಟ್ಟು.
ಸೊ ಹ್ಞೂ ಹ್ಞೂ
ಯಾಕಂದರೆ ಎಲ್ಲರಿಗೂ ಹೇಳಿದ್ದೀನಿ, ಜನವರಿ ತಿಂಗಳಲ್ಲಿ ನನ್ನ ಹತ್ರ ಮಾತಾಡಿ ಕನ್ಫರ್ಮ್ ಮಾಡಿಕೊಂಡು ಗ್ಯಾರಂಟಿ ನಾವು ಬರ್ತೀವಿ ಅನ್ನೋದು ನಾನು ಕನ್ಫರ್ಮ್ ಆಗಿ ನಮ್ಮ ಕಂಡೀಷನ್ಗೆಲ್ಲ ಒಪ್ಕೊಂಡ್ರೆ ಫೆಬ್ರವರಿ ತಿಂಗಳಲ್ಲೆಲ್ಲ ಡೇಟ್ಗಳು ಫಿಕ್ಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಸಪೋಸ್ ಈಗ ಮಾಡಿದೆ ಜನವರಿ ತಿಂಗ್ ಫೆಬ್ರ ಫೆಬ್ರವರಿ ತಿಂಗಳಲ್ಲಿ ನಾನು ಬರ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಅಂತ ಸಡನ್ನಾಗಿ ಬರ್ತೀನಿ ಅಂತಂದರೆ ನಾನು ತಗೊಳಕ್ಕಾಗಲ್ಲ.
ಹಾಂ
ಯಾಕೆ ಅಂದರೆ ನನಗೆ ಫೆಬ್ರವರಿ ಕಳೆದ್ರೆ ಬೇರೆ ಬೇರೆ ಕಡೆ ಅಪಾಯಿಂಟ್ಮೆಂಟ್ಗಳು ಭಾಳಷ್ಟಿದ್ದಾವೆ. ಈ ಎಪಿಸೋಡು ಕೂತ್ಕೊಳ್ಳೋಕ್ಕಾಯ್ತಾ ಇರಲಿಲ್ಲ.
ಹ್ಞೂ
ಈಗ ಹೆಚ್ಚು ಕಮ್ಮಿ ಇದೊಂದು ತಿಂಗಳು ಎಪಿಸೋಡ್ ನಾನು ಮುಗಿಸ್ಕೊಟ್ಬಿಟ್ಟು ನಾನು ಹದಿನೈದು ದಿವಸ ಹೊರಗಡೆ ಹೋಗ್ತಾಯಿದ್ದೀನಿ. ಆಗ ಅಷ್ಟರೊಳಗಡೆ ಏನಾದರೂ ಬಂದರೆ ನಾನು ಮಾಹಿತಿ ಕೊಡ್ತೀನಿ. ಅವ್ರು ಮಾಡೋಷ್ಟು ಕೆಪಾಸಿಟಿ ಇರಬೇಕು. ಆಮೇಲೆ ನಮಗಾಗಿಲ್ಲ ಅನ್ನೋದು ಎಲ್ಲೋ ಎಷ್ಟೋ ಕಡೆ ಮೋಸ ಆಗಿರ್ತದೆ, ಇನ್ನೊಂದು ಆಗಿರ್ತದೆ, ಅವೆಲ್ಲ ತಲೆಯಲ್ಲಿ ಮಾಡ್ಕೊಂಡು ಮಾತಾಡಿದ್ರೆ ದಯವಿಟ್ಟು ಕೈ ಮುಗಿತೀನಿ, ಬರೋದು ಬೇಡ. ಎಲ್ಲರಿಗೂ ಶಕ್ತಿ ಬರ್ತದೆ ಅಂತ ನಾನು ಹೇಳೋಕ್ಕಾಗಲ್ಲ. ನಿಮ್ಮ ಸಾಧನೆ ಮೇಲೆ ಶಕ್ತಿ ಬರ್ತದೆ.
ಹ್ಞೂ
ನಿಮ್ಮ ಸಾಧನೆ ಅಂದರೆ ನೀವು ಎಷ್ಟು ಕಷ್ಟಪಡ್ತೀರಾ, ಎಷ್ಟು ಒಂದು ಮಂತ್ರನ ನಿಜವಾಗ್ಲೂ ಇದರಲ್ಲಿ ದೇವ್ರ ಶಕ್ತಿ ಐತೆ ಅಂತ ನೀವು ಪೂಜೆ ಮಾಡ್ತೀರಾ, ಖಂಡಿತ ದೇವ್ರು ನಿಮ್ಗೆ ಒಲ್ದೇ ಒಲ್ತಾರೆ.
ಹ್ಞೂ
ನಾನೇ ನಾನೇನು ಬ್ರಹ್ಮಾಂಡ ಅಂತ ಹೇಳಲ್ಲ, ಪ್ರತಿಯೊಂದು ಮನುಷ್ಯನೂ ದೇವ್ರ ಶಕ್ತಿ ಕೊಡ್ತಾನೆ. ಅವರವ್ರ ಯೋಗ್ಯತೆ ಮೇಲೆ, ಅವರವರ ಮನಸ್ಥಿತಿ ಮೇಲೆ ಭಗವಂತ ನಿಮಗೆ ಕರೀತಾನೆ. ಆದರೆ ಯಾರು ತಲೆ ಒಳಗಡೆ ದುಡ್ಡನ್ನು ಇಟ್ಕೊಂಡು ಮಾತ್ರ ಈ ವಿದ್ಯೆಗಳನ್ನ ಕಲಿಯೋಕ್ಕೆ ಯಾವತ್ತೂ ಬರಬೇಡಿ, ಎಲ್ಲೂ ಹೋಗಬೇಡಿ.
ಸೊ ಎಲ್ಲ ಹಾಂ
ಇದರಿಂದ ನಾವು ಕಲಿತು ಏನೋ ಕೋಟಿಗಟ್ಟಲೆ ಮಾಡ್ತೀವಿ ಅನ್ನೋದು ಸುಳ್ಳು.
ಹ್ಞೂ
ಯಾಕೆ ಅಂದರೆ ನಿಮ್ಮ ಋಣದಲ್ಲಿ ಇರಬೇಕಾ ದುಡ್ಡು, ನೀವು ಕಲಿಬೇಕಾದ್ರೆ ನಿಮಗೆ ಇರಬೇಕು ಆ ದುಡ್ಡು ಸಂಪಾದನೆ ಮಾಡೋಕ್ಕಾಗಲಿ, ಅದರಲ್ಲೇ ನಾನು ಜೀವನ ಮಾಡ್ತೀನಿ.
ಹೌದು.
ನನಗೆ ಫಸ್ಟು ವಿದ್ಯೆ ಬೇಕು ಅನ್ನೋ ಮನುಷ್ಯ ಮಾತ್ರ ಬರಬೇಕು. ಆ ವಿದ್ಯೆ ಕಲಿತ್ರೆ ನೋಡಿ, ದುಡ್ಡು ಬೇಕಾ, ಮಹಾಲಕ್ಷ್ಮಿ ಬೇಕಾ, ಶಾರದೆ ಬೇ ಸರಸ್ವತಿ ಬೇಕಾ ಅಂತ ಅಂದಾಗ ಫಸ್ಟು ಸರಸ್ವತಿನ ಹೋಲ್ಸ್ಕೋಬೇಕು, ಮಹಾಲಕ್ಷ್ಮಿನ ಹೋಲ್ಸ್ಕೋಬಾರ್ದು.
ಹ್ಞೂ ಹ್ಞೂ
ಸರಸ್ವತಿನ ಹೋಲ್ಸ್ಕೊಂಡ್ರೆ ಬುದ್ಧಿ ಬಂದರೆ ಮಹಾಲಕ್ಷ್ಮಿ ಈಸಿಯಾಗಿ ಬರ್ತಾಳೆ.
ಹೌದು.
ಮಹಾಲಕ್ಷ್ಮಿ ತಗೊಂಡ್ರೆ ಬುದ್ಧಿನೇ ಇಲ್ಲ ಅಂದರೆ ನೀವೇನು ಉದ್ಧಾರ ಆಗ್ತೀರಾ?
ಸೊ ಎಲ್ಲ ವಿಚಾರಗಳು ತಿಳಿಸಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಫೋನ್ ನಂಬರ್ ಸಂಪರ್ಕ ಮಾಡಿದಾಗ ಅವರು ಇನ್ನೇನು ಅದ್ರ ಬಗ್ಗೆ ಮಾಹಿತಿ ಬೇಕೋ ಅವ್ರು ಕೊಡ್ತಾರೆ. ಸೊ ಇದಿಷ್ಟು ಒಂದಷ್ಟು ವಿಚಾರಗಳು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.